ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಭಾಗ 1 ವರ್ಗ ಸಮೀಕರಣ ಅಧ್ಯಾಯ 4. Class 10 ಗಣಿತ ಅಧ್ಯಾಯ 4 ವರ್ಗ ಸಮೀಕರಣ ಅಭ್ಯಾಸ 4.2 ಪ್ರಶ್ನೆ 2ನೇ ಒಂದನೇದು. ಉದಾಹರಣೆಯಲ್ಲಿ ನೀಡಿರುವ ಸಮಸ್ಯೆಯನ್ನು ಬಿಡಿಸಿ. ಒಂದನೇದು, ಜಾನ್ ಜೀವಂತಿ ಇವರಿಬ್ಬರ ಬಳಿ ಇರುವ ಒಟ್ಟು ಗೋಲಿಗಳ ಸಂಖ್ಯೆ 45 ಆಗಿದೆ. ಇವರಿಬ್ಬರು ತಲಾ 5 ಗೋಲಿಗಳನ್ನು ಕಳೆದುಕೊಂಡರೆ ಇವರ ಬಳಿ ಇರುವ ಗೋಲಿಗಳ ಸಂಖ್ಯೆಗಳ ಗುಣಲಬ್ಧ 124 ಆಗುತ್ತದೆ. ಹಾಗಾದರೆ ಆರಂಭದಲ್ಲಿ ಇವರ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು ಎಂಬುದನ್ನು ನಾವು ಕಂಡುಹಿಡಿಯಲು ಬಯಸುತ್ತೇವೆ. ಜಾನ್ ಬಳಿ ಇದ್ದ ಗೋಲಿಗಳ ಸಂಖ್ಯೆಯು ಎಕ್ಸ್ ಆಗಿರಲಿ. ಜೀವಂತಿಯ ಬಳಿ ಇದ್ದ ಗೋಲಿಗಳ ಸಂಖ್ಯೆ 45 ಮೈನಸ್ ಎಕ್ಸ್, ಸಂಖ್ಯೆ 45 ಮೈನಸ್ ಎಕ್ಸ್. 5 ಗೋಲಿಗಳನ್ನು ಕಳೆದುಕೊಂಡಾಗ 5 ಗೋಲಿಗಳು ಕಳೆದುಕೊಂಡಾಗ ಜಾನ್ ಬಳಿ ಉಳಿಯುವ ಗೋಲಿಗಳು ಎಕ್ಸ್ ಮೈನಸ್ 5. 5 ಗೋಲಿಗಳನ್ನು ಜೀವಂತಿ ಬಳಿ 5 ಗೋಲಿಗಳು ಜೀವಂತಿ ಬಳಿ ಉಳಿದಗಳ ಸಂಖ್ಯೆ ಜೀವಂತ ಬಳಿ ಉಳಿದ ಗೋಲಿಗಳು 45 ಮೈನಸ್ ಎಕ್ಸ್ ಮೈನಸ್ 5 ಅಂದರೆ 45ರೊಳಗೆ 5 ತೆಗಿರಿ, 40 ಮೈನಸ್ ಎಕ್ಸ್ ಆಯಿತು. ಅವುಗಳ ಗುಣಲಬ್ಧ x minus 5 40 minus x equal to 124, 124. X minus 5 40 minus x equal to 124. X into 40, 40, x into 40, 40x, x into x minus x square minus 5 into 40 minus 200 minus minus plus 5 into x 5x equal to 124. 40 minus x square 40x ಐತಿ, ಇಲ್ಲಿ 5x ಐತಿ ನೋಡ್ರಿ, ಪ್ಲಸ್ 45x minus 200 ಇದು ಒಳಗೆ ತೋರಿ minus 124 equal to 0. Minus x square 45x minus 200 minus 124 minus 324. ನೋಡಿ, ಇದು ಮೈನಸ್ ಹೋಗ್ಬೇಕಾದ್ರೆ ಮೈನಸ್ ಕಾಮನ್ ತಗೋರಿ, ಎಲ್ಲ ಸೈನ್ ಚೇಂಜ್ ಆಗ್ತದೆ. X square 45x plus 324 equal to 0. ಮೊದಲನೇ ಪದ ಕೊನೆ ಪದ 324 x square. 324 x square ಆದರೆ ಇಲ್ಲಿ 36 ಗುಂಡ್ಲೆ 9 ಮಾಡಿರಿ. 36 ಗುಂಡ್ಲೆ 9 ಅಂದರೆ ಇಲ್ಲಿ 45 ಬರುತ್ತೆ. ಸೊ ಅದರಿಂದ X square minus 36x minus 9x plus 324, x common, x minus 36, ಇಲ್ಲಿ minus 9 common, x minus 36, x minus 9, x minus 36, x minus ಎರಡು ನೋಡಿ, ಒಂದು ಎರಡು, x minus 36. So x equal to 9, x equal to 36 ಆಯಿತು. ಸೊ ಜಾನ್ ಬಳಿ ಇದ್ದ ಗೋಲಿಗಳ ಸಂಖ್ಯೆ 36. ಜೀವಂತಿ ಬಳಿ ಇದ್ದ ಸಂಖ್ಯೆ ಗೋಲಿಗಳ ಸಂಖ್ಯೆ 9. Class 10th ಗಣಿತ ಅಧ್ಯಾಯ 4 ವರ್ಗ ಸಮೀಕರಣ ಅಭ್ಯಾಸ 4.2 ಪ್ರಶ್ನೆ ಮೂರನೇದು. ಎರಡು ಸಂಖ್ಯೆಗಳ ಮೊತ್ತ 27 ಮತ್ತು ಗುಣಲಬ್ಧ 182 ಆದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಮೊದಲನೇ ಸಂಖ್ಯೆ x ಅಂತೇಳಿರಿ. ಎರಡನೇ ಸಂಖ್ಯೆ 27 ಮೈನಸ್ x. ಹೇಳಿಕೆಯಂತೆ ಗುಣಲಬ್ಧ x into 27 minus x equal to 182. X into 7 27x, x into x x square equal to 182. ಇದು ಎಕ್ಸ್ ಸ್ಕ್ವೇರ್ ಈ ಸೈಡ್ ಈ ಕಡೆ ತಗೋರಿ, ಅಂದರೆ ಪ್ಲಸ್ ಆಗ್ತದೆ, ಎಕ್ಸ್ ಸ್ಕ್ವೇರ್ ಆಯಿತು, ಇದು ಪ್ಲಸ್ ಐತಿ, ಇದು ಈ ಕಡೆ ತಗೋರಿ, ಮೈನಸ್ 27x ಆಯಿತು, ಇದು ಆ ಕಡೆ ಐತಿ, equal to plus 182. X square minus 27x plus 182 ಆಯಿತು. ಇಲ್ಲಿ ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿದ್ರೆ 182 ಎಕ್ಸ್ ಸ್ಕ್ವೇರ್ ಆಯಿತು.
13 14 means 182. ಎರಡು ಮೈನಸ್ ಹಾಕ್ರಿ ಅಂದರೆ ಮೈನಸ್ 27 ಆಗುತ್ತೆ. X square 13x minus 14x plus 182. ಇಲ್ಲಿ ಎಕ್ಸ್ ಕಾಮನ್ ತಗೋರಿ, ಎಕ್ಸ್ ಮೈನಸ್ 13, ಇಲ್ಲಿ 14 ಕಾಮನ್ ತಗೋರಿ, x minus 13 minus minus plus x minus 14 x minus 13. Therefore x minus 14 x minus 13 x minus 14 equal to 0, x equal to plus 14 ಆಯಿತು. X minus 13 equal to 0, x equal to plus 13 ಆಯಿತು. Therefore ಎರಡು ಧನ ಪೂರ್ಣಾಂಕಗಳು 13 and 14, ಎರಡು ಇವು ಧನ ಪೂರ್ಣಾಂಕಗಳು 13 and 14. ಈ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy YouTube ಚಾನಲ್ಗೆ ಕ್ಲಿಕ್ ಮಾಡಿ, ಬೇಕಾದ ವಿಡಿಯೋಗಳನ್ನು ನೋಡಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.